Akashvani Ayushvani ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಆಯುಷ್ ವಾಣಿ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸುನಿತಾ ಟಿ, ವೈದ್ಯಾಧಿಕಾರಿ, ಸರ್ಕಾರಿ ಆಯುರ್ವೇದ ಚಿಕಿತ್ಸಾಲಯ, ಮಾಳೇನಹಳ್ಳಿ, ಚಿತ್ರದುರ್ಗ. ಈಗ ನಾನು ಮಾತನಾಡುತ್ತಿರುವ ವಿಷಯ ವ್ಯಾಧಿಕ್ಷಮತ್ವ. ಇತ್ತೀಚಿನ ದಿನಗಳಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ಹೆಚ್ಚಾಗಿ ಕೇಳಿಬರುತ್ತಿರುವ ಪದ ರೋಗ ನಿರೋಧಕ ಶಕ್ತಿ ಅಥವಾ ವ್ಯಾಧಿಕ್ಷಮತ್ವ. ವ್ಯಾಧಿಕ್ಷಮತ್ವ ಪದವು ಎರಡು ಶಬ್ದಗಳನ್ನು ಒಳಗೊಂಡಿದೆ. ವ್ಯಾಧಿ ಅಂದರೆ ರೋಗ ಮತ್ತು ಕ್ಷಮತ್ವ ಅಂದರೆ ಅದರ ವಿರುದ್ಧ ಹೋರಾಡುವ ಶಕ್ತಿ ಎಂದರ್ಥ. ವ್ಯಾಧಿಕ್ಷಮತ್ವಂ ವ್ಯಾಧಿಬಲ ವಿರೋಧಿತ್ವಂ ವ್ಯಾಧ್ಯುತ್ಪಾದ ಪ್ರತಿಬಂಧಕತ್ವಂ ಇತಿ. ಅರ್ಥಾತ್ ವ್ಯಾಧಿಕ್ಷಮತ್ವ ಎಂದರೆ ನಮ್ಮ ದೇಹವು ಕಾಯಿಲೆಯ ವಿರುದ್ಧ ಹೋರಾಡುವುದು ಹಾಗೂ ರೋಗ ಬರದಂತೆ ನಮ್ಮ ದೇಹವನ್ನು ಕಾಪಾಡುವುದಾಗಿದೆ. ಉದಾಹರಣೆಗೆ ಕರೋನಾ ರೋಗ ಬಂದಂತಹ ಸಂದರ್ಭದಲ್ಲಿ ಎಲ್ಲರಿಗೂ ಸೋಂಕು ತಗುಲಲಿಲ್ಲ ಹಾಗೂ ಸೋಂಕು ತಗುಲಿದ್ದರೂ ಸಹ ರೋಗ ನಿರೋಧಕ ಶಕ್ತಿಯು ಉತ್ತಮವಾಗಿರುವ ಕಾರಣ ಹೆಚ್ಚು ರೋಗ ಲಕ್ಷಣಗಳು ಕಂಡುಬರಲಿಲ್ಲ. ಆದರೆ ಕಡಿಮೆ ರೋಗ ನಿರೋಧಕ ಶಕ್ತಿ ಇದ್ದವರಲ್ಲಿ ಎಷ್ಟೇ ಚಿಕಿತ್ಸೆ ನೀಡಿದರೂ ಫಲಕಾರಿಯಾಗದೆ ಮರಣ ಹೊಂದಿರುವ ಉದಾಹರಣೆಗಳಿವೆ. ಯಾರಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತದೆ ಅಂತ ಹೇಳೋದಾದರೆ, ಮಕ್ಕಳಲ್ಲಿ, ಗರ್ಭಿಣಿ ಮತ್ತು ಬಾಣಂತಿಯರಲ್ಲಿ, 60 ವರ್ಷ ದಾಟಿದಂತಹ ವೃದ್ಧರಲ್ಲಿ, ಸಕ್ಕರೆ ಕಾಯಿಲೆ, ಅಧಿಕ ರಕ್ತದೊತ್ತಡ ಇರುವಂತವರಲ್ಲಿ, HIV positive ಇದ್ದವರಲ್ಲಿ ವ್ಯಾಧಿಕ್ಷಮತ್ವ ಕಡಿಮೆ ಇರುತ್ತದೆ. ರೋಗ ನಿರೋಧಕ ಶಕ್ತಿ ಕಡಿಮೆ ಇರಲು ಕಾರಣಗಳನ್ನು ನೋಡುವುದಾದರೆ, ಮಾನಸಿಕವಾಗಿ ದುರ್ಬಲರು, ಖಿನ್ನತೆ, ಒತ್ತಡ, ಕೋಪ, ನಕಾರಾತ್ಮಕವಾದಂಥ ಯೋಚನೆಗಳನ್ನು ಹೊಂದಿರುವಂಥವರು, ಇವು ಮಾನಸಿಕ ಕಾರಣಗಳಾದರೆ ನಾವು ಸೇವಿಸುವಂತಹ ಆಹಾರ ಕೂಡ ಇನ್ನೊಂದು ಕಾರಣ. ಈಗಿನ ದಿನಗಳಲ್ಲಿ ನಾವು ಸೇವಿಸುತ್ತಿರುವ ಸತ್ವಹೀನ ಆಹಾರ, ಅದರಲ್ಲೂ ಬಾಯಿ ಚಪಲಕ್ಕಾಗಿ ತಿನ್ನುತ್ತಿರುವ junk food, fast food, bakery ತಿನಿಸುಗಳು, ಅತಿಯಾದ ಉಪ್ಪು, ಹುಳಿ, ಖಾರದ ಬಳಕೆ, ಸಂಸ್ಕರಿಸಿದಂತಹ ಮಾಂಸಾಹಾರಗಳ ಸೇವನೆ, ವಿರುದ್ಧ ಆಹಾರಗಳ ಸೇವನೆ, ಹಾಗೆಯೇ ಜೀವನ ಶೈಲಿಯ ವಿಚಾರಕ್ಕೆ ಬರೋದಾದರೆ ಆಲಸ್ಯಕರ ದಿನಚರಿ, ಬೆಳಗಿನ ಸಮಯದಲ್ಲಿ ನಿದ್ರೆ ಮಾಡುವುದು, ರಾತ್ರಿಯ ಸಮಯದಲ್ಲಿ ಜಾಗರಣೆ ಅಥವಾ ತಡವಾಗಿ ಮಲಗುವುದು, ಅತಿಯಾದ ವ್ಯಾಯಾಮ, ಮದ್ಯಪಾನ, ಪದೇ ಪದೇ ಬರುವಂತಹ ಸೋಂಕು, ಇದೆಲ್ಲ ವ್ಯಾಧಿಕ್ಷಮತ್ವವನ್ನು ಕಡಿಮೆ ಮಾಡಲಿಕ್ಕೆ ಕಾರಣಗಳಾಗಿವೆ. ರೋಗ ನಿರೋಧಕ ಶಕ್ತಿ ಯಾರಲ್ಲಿ ಹೆಚ್ಚಾಗಿರುತ್ತೆ ಅಂತ ಹೇಳೋದಾದ್ರೆ, ಕೆಲವೊಂದು ಪ್ರದೇಶದ ಜನಗಳಲ್ಲಿ ಭೌಗೋಳಿಕವಾಗಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಇರುತ್ತೆ. ಋತುವಿಗೆ ಅನುಸಾರವಾಗಿ ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಪಿತ್ರಾರ್ಜಿತವಾಗಿ ಆಸ್ತಿ ಬರದಿದ್ರೂ ಸಹ ಕೆಲ ಕಾಯಿಲೆಗಳು ಹಾಗೂ ರೋಗ ನಿರೋಧಕ ಶಕ್ತಿಯು ಅನುವಂಶೀಯವಾಗಿ ಬರುತ್ತದೆ. ದೈಹಿಕ ಹಾಗೂ ಮಾನಸಿಕವಾಗಿ ಸದೃಢವಾಗಿ ಇದ್ದವರು ವ್ಯಾಯಾಮ ಮಾಡಿಕೊಂಡು ಉತ್ಸಾಹ, ಲವಲವಿಕೆ, ಸಕಾರಾತ್ಮಕ ಚಿಂತನೆಯಿಂದ ಇದ್ದಲ್ಲಿ ಸಹ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ ಇರುತ್ತೆ. ಆಯುರ್ವೇದ ಶಾಸ್ತ್ರದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೇಗೆ ಹೆಚ್ಚಿಸಿಕೊಳ್ಳಬಹುದು ಅಂತ ಹೇಳೋದಾದ್ರೆ, ಈಗ ನಮಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇರೋದಕ್ಕೆ ಕಾರಣ ಏನು ಅಂತ ಗೊತ್ತಾಗಿದೆ. ಅದೇ ರೀತಿ ಆ ಕಾರಣಗಳನ್ನ ತ್ಯಜಿಸೋದು ಅಂದ್ರೆ ಸಾತ್ವಿಕವಾದಂತಹ ಉತ್ತಮ ಪೋಷಕಾಂಶಯುಕ್ತ ಆಹಾರ ಸೇವನೆ, ದಿನಚರ್ಯ, ಋತುವಿಗೆ ಅನುಸಾರವಾಗಿ ಜೀವನ ಶೈಲಿಯ ಬದಲಾವಣೆ, ಮಧುರ ರಸಯುಕ್ತ ಹಾಗೂ ಹಾಲು, ಹಣ್ಣು, ತುಪ್ಪದ ಬಳಕೆಯಿಂದ ವ್ಯಾಧಿಕ್ಷಮತ್ವವನ್ನು ಹೆಚ್ಚಿಸಿಕೊಳ್ಬಹುದು. ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ವ್ಯಾಧಿಕ್ಷಮತ್ವ ವೃದ್ಧಿಗೆ ಬಹಳಷ್ಟು ರಸಾಯನ ದ್ರವ್ಯಗಳು ಲಭ್ಯವಿದೆ. ಆದರೆ ಎಲ್ಲರ ದೇಹ ಪ್ರಕೃತಿಯು ಒಂದೇ ಆಗಿರೋದಿಲ್ಲ.
ಅವರವರ ಪ್ರಕೃತಿಗೆ ಅನುಸಾರ ನಾವು ಔಷಧಿಗಳ ಪ್ರಯೋಗವನ್ನು ಯುಕ್ತಿಯಿಂದ ಮಾಡಬೇಕಾಗತ್ತೆ. ಉದಾಹರಣೆಗೆ ಚವನ್ಪ್ರಶ್, ಇದು ಬಹು ಹೆಸರುವಾಸಿ ರಸಾಯನ ಆಗಿದ್ದು ವೈರಾಣುಗಳ ಸೋಂಕು, ಉಸಿರಾಟದ ಸಮಸ್ಯೆಯಿಂದ ಬಳಲುತ್ತಿರುವವರಿಗೆ ಉಪಯುಕ್ತ. ಬ್ರಹ್ಮ ರಸಾಯನ ದೀರ್ಘಕಾಲೀನ ಕಾಯಿಲೆಗಳು, ನಿಶಕ್ತಿಯಿಂದ ಇರುವಂತವ್ರಿಗೆ ಇದು ಉತ್ತಮವಾಗಿದೆ. ಆಮಲಕ್ಕಿ ರಸಾಯನ, ಇದೊಂದು ವಿಟಮಿನ್ ಸಿ ಯುಕ್ತ ನಿತ್ಯ ಸೇವನೀಯ ರಸಾಯನವಾಗಿದ್ದು ಎಲ್ರಿಗೂ ಉಪಯುಕ್ತವಾಗಿದೆ. ಅಗತ್ಯ ಹರಿತಕ್ಕೆ ರಸಾಯನ ಉಸಿರಾಟದ ಸಮಸ್ಯೆಗಳಲ್ಲಿ ಉತ್ತಮ. ಅಶ್ವಗಂಧಾವಲೇಹ, ಇದರ ಪ್ರಯೋಗದಿಂದ ದೇಹಬಲ, ನರಬಲ ಹಾಗೂ ಮಾಂಸಬಲ ವೃದ್ಧಿಯಾಗತ್ತೆ. ಅದೇ ರೀತಿ ಮಕ್ಕಳಲ್ಲಿ ಸ್ವರ್ಣಬಿಂದು ಪ್ರಾಶನ ಪ್ರಯೋಗ, ಕೂಷ್ಮಾಂಡ ರಸಾಯನ, ಹೀಗೆ ಹತ್ತು ಹಲವು ರಸಾಯನ ಔಷಧಗಳು ಲಭ್ಯವಿದ್ದು ಅವರವರ ದೇಹ ಪ್ರಕೃತಿಗೆ ಅನುಸಾರವಾಗಿ ಸಮೀಪದ ಆಯುರ್ವೇದ ವೈದ್ಯರ ಸಲಹೆ ಮೇರೆಗೆ ಬಳಸಬಹುದು. ಧನ್ಯವಾದಗಳು.
ಆಯುಷ್ ವಾಣಿ ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದಿರಿ. ಮಾಹಿತಿ ನೀಡಿದವರು ಚಿತ್ರದುರ್ಗ ಜಿಲ್ಲೆ ಮಾಳೇನಹಳ್ಳಿಯ ಸರ್ಕಾರಿ ಆಯುರ್ವೇದ ಚಿಕಿತ್ಸಾಲಯದ ವೈದ್ಯಾಧಿಕಾರಿ ಡಾ ಸುನಿತಾ ಅವರು. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ಈ ಕಾರ್ಯಕ್ರಮ AKASHVANI BENGALURU ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.